ಸ್ನೇಹಿತರೆ ನಮಸ್ಕಾರ, parimala cooking channelಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಯಾವ ಒಂದು ಅಡುಗೆ ಮಾಡ್ತಾಯಿದ್ದೀವಿ ಅಂತಂದರೆ, ಕಾಣಿಸ್ತಾ ಇರ್ಬೋದು ನಿಮಗೆ ಮಂಡಕ್ಕಿ, ಆಮೇಲೆ ಈರುಳ್ಳಿ, ಆಮೇಲೆ ಮೆಣಸಿನ್ಕಾಯಿ, ಅದಾದಮೇಲೆ ಸ್ನೇಹಿತರೆ ಟೊಮೊಟೊ. ಸ್ನೇಹಿತರೆ, ಇವತ್ತು ನಾವು ಮಾಡ್ತಿರೋ ಅಡುಗೆ ಯಾವುದಂತಂದರೆ, ನಮ್ಮ ಉತ್ತರ ಕರ್ನಾಟಕ ಸೈಡು ಮಂಡಕ್ಕಿಯಿಂದನೇ ಒಗ್ಗರಣೆ ಅಂತ ಮಾಡ್ತಾರೆ. ಸೊ ಇವತ್ತು ನಾವೊಂದು ಆ ಒಂದು ಅಡುಗೆ ಮಾಡ್ತಿರೋದು. ಇವಾಗ ಆಲ್ರೆಡಿ ನೀವು ನೋಡ್ತಾ ಇರ್ಬೋದು, ಈರುಳ್ಳಿಯನ್ನು ಕೂಡ ಕಟ್ ಮಾಡ್ತಾರೆ ನಮ್ಮ ವೈಫ್ ಅವರು, ಹೆಸರು ಪರಿಮಳ ಅಂತ. ನಮ್ಮವ್ವ ಅವರು ಕೂಡ ಏನೋ ತಂದಿಟ್ಟವ್ರೆ ಪಕ್ಕದಲ್ಲಿ, ಕಾಣಿಸ್ತಾ ಇಲ್ಲ. ಸ್ನೇಹಿತರೆ, ಇವತ್ತು ನೋಡ್ತಾ ಇರ್ಬೋದು, ಇವತ್ತು ನಾವು ಅಂದರೆ ಒಗ್ಗರಣೆ ಅಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಸೈಡು ಒಗ್ಗರಣೆ ಅಂದರೆ ಯಾವ ಥರ ಮಾಡ್ತಾರೆ ನೀವು ಕೂಡ ನೋಡ್ಬೋದು. ನೀವು ಕೂಡ ಮನೆಯಲ್ಲಿ ಕೂಡ ಇದೇ ರೀತಿ ಮಾಡ್ಬೋದು. ನೋಡ್ತಾ ಇದ್ದೀರಲ್ವಾ, ಇದು ನಮ್ಮ ಮನೆ. ಅಲ್ಲಿ ಆ ಸೈಡ್ ನಮ್ಮ ತಾಯಿ ಅಡುಗೆ ಮಾಡ್ತಾರೆ. ಅಂದರೆ ರೊಟ್ಟಿ ಆಗಿರ್ಬೋದು, ಯಾವುದಾದ್ರೂ ತಮಗೆ ಬರುವಂಥ ಅಡುಗೆ ಎಲ್ಲ ಅಲ್ಲೇ ಮಾಡ್ತಾರೆ. ನಾವು ಇಲ್ಲಿ ಗ್ಯಾಸ್ ಮೇಲೆ ಮಾಡೋದು ಜಾಸ್ತಿ. ಸ್ನೇಹಿತರೆ, ಇವಾಗ ಈರುಳ್ಳಿ ಕಟ್ ಮಾಡಿದ್ದಾರೆ. ಇನ್ನೊಂದೇನಂತಂದರೆ, ಬೆಳಗ್ಗೆ ನಾಷ್ಟಕ್ಕೆ ಅಂದರೆ ನಮ್ಮ ಸೈಡ್ ಜಾಸ್ತಿ ಅಂದರೆ ಜಾಸ್ತಿ ಈ ಒಗ್ಗರಣೆ ಜಾಸ್ತಿ ತಿಂತಾರೆ. ಯಾಕಂತಂದರೆ ಬೆಳಗ್ಗೆ ನಮ್ಮ ಸೈಡು ಒಂದು ಒಗ್ಗರಣೆ ಎರಡು ಬಜ್ಜಿ ಅಂದರೆ ತುಂಬ ಇಷ್ಟ ಆಗುತ್ತೆ, ಅಲ್ಲಿ ಪ್ರತಿಯೊಬ್ರಿಗೆ ಇಷ್ಟ ಆಗುತ್ತೆ. ಅದು ನಮ್ಮ ಸೈಡು ಬೆಳಗ್ಗೆ ಹೊತ್ತು ನಾವು ನಾಷ್ಟ ಅಂತ ಹೇಳ್ತೀವಿ. ನೀವು ಕೂಡ ಅಂದರೆ ಇದು ನಿಮಗೆ ಅಭ್ಯಾಸ ಇರೋದಿಲ್ಲ, ಸೊ ಹಂಗಾಗಿ ನೀವು ವಾರದಲ್ಲಿ ಒಂದು ಎರಡು ಸಲ ಆದರೂ ಮಾಡ್ಬೋದು. ಸ್ನೇಹಿತರೆ, ಇವಾಗ ಮೆಣಸಿನ್ಕಾಯಿ ಕಟ್ ಮಾಡ್ತವ್ರೆ. ನಮ್ಮಮ್ಮವರು ಕೂಡ ಒಂದು ಯಾವುದೋ ಒಂದು ಅಡುಗೆ ಮಾಡ್ತವ್ರೆ. ಇನ್ನೂ ಒಂದು ಸ್ನೇಹಿತರೆ, ಮಂಡಕ್ಕಿಯಲ್ಲಿ ಬೇರೆ ಬೇರೆ ಥರ ಎಲ್ಲ ಅಡುಗೆ ಮಾಡ್ಬೋದು. ಅಂದರೆ ಕೆಲವರು ಚುಡಾವ್ ಅಂತ ಮಾಡ್ತಾರೆ, ಇನ್ನು ಕೆಲವರು ಮಂಡಕ್ಕಿಲಿ ಬೇರೆ ಬೇರೆ ಥರ ಎಲ್ಲ ಅಂದರೆ ಉಪಯೋಗ ಮಾಡ್ತಾರೆ. ನಾವು ಅಂದರೆ ನಮಗೆ ಒಗ್ಗರಣೆ ಅಂದರೆ ತುಂಬ ಇಷ್ಟ. ಸೊ ಹಂಗಾಗಿ ನಾವು ಕೂಡ ಒಗ್ಗರಣೆ ಮಾಡ್ತಾಯಿರೋದು. ಸ್ನೇಹಿತರೆ, ಒಗ್ಗರಣೆಗೆ ಇನ್ನೂ ಇಂಪಾರ್ಟೆಂಟು ಅಂದರೆ ಹಾಲು, ಕೆಲವರು ಹಾಲು ಹಾಕಿ ಮಾಡ್ತಾರೆ, ಕೆಲವರು ನೀರು ಹಾಕಿ ಕೂಡ ಮಾಡ್ತಾರೆ. ಅಂದರೆ ಒಗ್ಗರಣೆಯಲ್ಲೇ ಬೇರೆ ಬೇರೆ ರೀತಿ ಮಾಡ್ತಾರೆ. ಸ್ನೇಹಿತರೆ, ಇವಾಗ ಮೆಣಸಿನ್ಕಾಯಿ ಅಂತ ಕಟ್ ಮಾಡಿದ್ದಾರೆ. ಇವಾಗ ಅದನ್ನು ಕೂಡ ಒಂದು ಪ್ಲೇಟಲ್ಲಿ ತುಂಬ್ತಾರೆ.
ನಮ್ಮ ತಾಯಿಯವರು ಏನೋ ಹೇಳ್ತವ್ರೆ, ಹಂಗಲ್ಲ ಹಿಂಗಂತ ನನ್ನ ಕೂಡ ಕೇಳ್ತಾಯಿದ್ರು. ಸೊ ನಾ ಏನೋ ಹೇಳಿದೆ, ನನ್ನ ನೆನಪಿಲ್ಲ ಅಷ್ಟೊಂದು. ಸ್ನೇಹಿತರೆ, ಇವಾಗ ನೋಡಿದ್ರಲ್ವಾ, ಈರುಳ್ಳಿ ಕೂಡ ಕಟ್ ಮಾಡಿದ್ದಾರೆ, ಆಮೇಲೆ ಇವಾಗ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿದ್ದಾರೆ. ಇವಾಗ ನೋಡೋಣ ಏನು ಕಟ್ ಮಾಡ್ತಾರಂತ. ಟೊಮೊಟೊ ಕಟ್ ಮಾಡ್ಬೋದು ಅಂತ ಅನಿಸುತ್ತೆ. ಸ್ನೇಹಿತರೆ, ಇವಾಗ ಟೊಮೊಟೊ ಕಟ್ ಮಾಡ್ತವ್ರೆ. ಸ್ನೇಹಿತರೆ, ಇನ್ನೊಂದು ನಾವು ಅಂದರೆ ಒಗ್ಗರಣೆ ಮಾಡೋಕ್ಕೆ ಅಂದರೆ ಎಷ್ಟು KG ನಾವು ಮಂಡಳ ತೊಗೊಂಡ್ವಿ ಅಂತಂದರೆ ಅದು KG ಅಂತ ಹೇಳೋಕ್ಕೆ ಬರಲ್ಲ. ಸೊ ನಾನು ನಿಮಗೆ ಸೇರು ಅಂತ ನಮ್ಮ ಸೈಡು ಸೇರು ಅಂತಾರೆ. ಸೇರು ಅಂದರೆ ನಿಮಗೂ ಕೂಡ ಗೊತ್ತಿರುತ್ತೆ. ಸೊ ಹಂಗಾಗಿ ನಾವು 3 ಸೇರು ತೊಗೊಂಡಿದ್ವಿ. ಯಾಕಂದರೆ ನಾವು ಮನೇಲಿರೋದು 3 ಜನ, ಹಂಗಾಗಿ ನಾವು 3 ಸೇರು ತೊಗೊಂಡಿದ್ವಿ. ನಾನೇ ಒಂದು ಸ್ವಲ್ಪ ಜಾಸ್ತಿ ತಿನ್ನೋದು, ನಮ್ಮ ಮನೆಯವ್ರು ಒಂದು ಸ್ವಲ್ಪ ಕಡಿಮೆ ತಿಂತಾರೆ, ಆಮೇಲೆ ನಮ್ಮ ಅವ್ವ ಒಂಥರ ಸ್ವಲ್ಪ ಕಡಿಮೆ ತಿಂತಾಳೆ, ಜಾಸ್ತಿ ತಿನ್ನೋದಿಲ್ಲ. ಇನ್ನೊಂದು ಸ್ನೇಹಿತರೆ, ಒಗ್ಗರಣೆ ಮಾಡೋಕ್ಕೆ ಐಟಮು ಅಂದರೆ ಇನ್ನು ಜಾಸ್ತಿ ಐಟಮ್ ಇದ್ದರೆ ಇನ್ನೂ ಚೆನ್ನಾಗಾಗುತ್ತೆ. ಅಂದರೆ ಸ್ವಲ್ಪ ಅಂದರೆ ಜಾಸ್ತಿ ಐಟಮ್ ಇರಬಾರ್ದು, ಸ್ವಲ್ಪ ಅಂದರೆ ಚೆನ್ನಾಗಾಗುತ್ತೆ. ಕೆಲವ್ರಿಗೆ ಐಟಮ್ ಜಾಸ್ತಿ ಆದರೆ ಕೆಲವರು ತಿನ್ನೋದಿಲ್ಲ. ನೋಡ್ಬೋದು, ಮಕ್ಕಳು ಊಟ ಮಾಡ್ಬೇಕಾದ್ರೆ ನೋಡ್ಬೋದು, ಏನಾದರೂ ಆರಿಸ್ತಾ ಇರ್ತಾರೆ, ಸರಿಯಾಗಿ ಊಟ ಮಾಡೋಲ್ಲ. ಸೊ ಹಂಗಾಗಿ ನಮಗೆ ಮೀಡಿಯಮ್ ನಾವು ಐಟಮ್ ತೊಗೊಂಡಿದ್ವಿ. ಆ ಟೊಮೊಟೊ ಅಂತ ಇವಾಗ ಕಟ್ ಮಾಡಿದರು. ನೋಡಿದ್ರೆ ಸ್ನೇಹಿತರೆ, ಇವಾಗ ಅಂದರೆ ಒಗ್ಗರಣೆ ಮಾಡೋಕ್ಕೆ ಏನೆಲ್ಲ ಬೇಕಾಗುತ್ತೆ. ಮೆಣಸಿನ್ಕಾಯಿ ಕಟ್ ಮಾಡೋರೆ, ಆಮೇಲೆ ಕೊತ್ತಂಬರಿ ಇದೆ, ಅರಿಶಿಣ ಇದೆ, ಪುಟಾಣಿ ಪುಡಿ ಇದೆ, ಎಣ್ಣೆ ಇದೆ, ಖಾರ ಇದೆ. ಅದಾದಮೇಲೆ ಉಳ್ಳಾಗಡ್ಡಿ ಈರುಳ್ಳಿ ಕಟ್ ಮಾಡೋರು ಸಾರಿ. ಅದಾದಮೇಲೆ ಕರಿಬೇವು, ಸಾಸಿವೆ, ಉಪ್ಪು ಎಲ್ಲನೂ ಇದೆ. ಇವಾಗ ಗ್ಯಾಸ್ ಆನ್ ಮಾಡ್ತವ್ರೆ. ಇನ್ನೊಂದು ಸ್ನೇಹಿತರೆ, ಇಲ್ಲಿ ಗ್ಯಾಸ್ ಆನ್ ಮಾಡಿದ್ದು ಬೇಗ ಕಾಣಿಸೋದಿಲ್ಲ, ಯಾಕಂದರೆ ನಾವು ಹೊರಗಡೆ ಅಡುಗೆ ಮಾಡ್ತೀವಲ್ಲ. ಸೊ ಹಂಗಾಗಿ ನಿಮಗೆ ಆನ್ ಆಗಿದೆ ಅಥವಾ ಆನ್ ಆಗಿಲ್ವ ಈ ಥರ ನಿಮ್ಗೆ ಕಾಣಿಸೋದಿಲ್ಲ, ಯಾಕಂದರೆ ನಾವು ಬೆಳದಿಂಗಳಲ್ಲಿ ನಾವು ವಿಡಿಯೋ ಮಾಡೋದು. ಸೊ ಹಂಗಾಗಿ ಸ್ನೇಹಿತರೆ, ಇವಾಗ ಎಣ್ಣೆ ಕಾಣಿಸ್ತೈತಲ್ವ, ಅಂದರೆ ಎಣ್ಣೆ 3 ಸೇರಿಗೆ ಎಷ್ಟು ಬೇಕು ನಾವು ಅಷ್ಟು ಮಾತ್ರ ಯೂಸ್ ಮಾಡ್ತಿದ್ವಿ. ಇಲ್ಲಿ ಕಾಣಿಸ್ತಿರೋದು ನಿಮಗೆ ನಾವು ಒಂದು 2.5 ಅಥವಾ 3 ಅಂತ ಅಂದ್ಕೊಳ್ಳಿ, 2.5 ಅಂತ ಅಂದ್ಕೊಳ್ಳಿ. ನಾವು 2 ಸ್ಪೂನಿಂದ ಮೇಲೆ ಒಂದು ಅರ್ಧ ಸ್ಪೂನ್ ಮಾತ್ರ ಎಣ್ಣೆ ಯೂಸ್ ಮಾಡ್ತಿರೋದು. ನೀವು ಕೂಡ ಅಂದರೆ ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೋ ಅದ್ರ ಮೇಲೆ ನೀವು ಯೂಸ್ ಮಾಡಬೇಕಾಗುತ್ತೆ. ಇವಾಗ ಎಣ್ಣೆ ಕಾಯ್ದಿದೆ. ಇವಾಗ ಸಾಸಿವೆ ಜೀರಿಗೆ ಹಾಕ್ತವ್ರೆ. ಸಾಸಿವೆ ಜೀರಿಗೆ ಹಾಕ್ಬೇಕಂತೇನಿಲ್ಲ, ಇದ್ರೆ ಹಾಕಿ, ಇಲ್ಲ ಅಂತಂದ್ರೆ ಇಲ್ಲ. ಸ್ನೇಹಿತರೆ, ಇವಾಗ ನೋಡ್ಬೋದು, ಅಂದರೆ ಇವಾಗ ಕರಿಬೇವು ಹಾಕ್ತವ್ರೆ.
ಅಂದರೆ ದಕ್ಷಿಣ ಕರ್ನಾಟಕ ಸೈಡ್ ಹಿಂಗೆ ಚಿತ್ರಾನ್ನ ಚಿತ್ರಾನ್ನ ಅವ್ರಿಗೆ ಭಾಳ ಫೇಮಸ್ ಅಲ್ವಾ? ಸೊ ಹಂಗೆ ನಮಗೂ ಕೂಡ ಒಗ್ಗರಣೆ ಅಂದರೆ ತುಂಬ ಫೇಮಸ್ಸು. ಇವಾಗ ಈರುಳ್ಳಿ ಹಾಕ್ತವ್ರೆ. ಅಂದರೆ ಸ್ನೇಹಿತರೆ, ಈರುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗೇ ಫ್ರೈ ಆದರೆ ನಿಮಗೆ ಅಂದರೆ ಒಗ್ಗರಣೆ ತಿನ್ನೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಇನ್ನೂ ಒಂದು ಒಗ್ಗರಣೆ ಮಾಡೋ ಟೈಮಲ್ಲಿ ಮಂಡಕ್ಕಿಲಿ ಏನಾದರೂ ಕಸ ಅಥವಾ ಏನಾದರೂ ಇರುತ್ತೆ, ಒಂದು ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕು. ಅಂದರೆ ಮರದಲ್ಲಿ ಅಂದರೆ ಮರದಲ್ಲಿ ನಮ್ಮ ಭಾಷೆಯಲ್ಲಿ ಯಾವ ಥರ ಹೇಳ್ಬೇಕಂದ್ರೆ ಮರದಲ್ಲಿ ಕೇರಬೇಕು. ಅದನ್ನು ಕೇರಿದ ತಕ್ಷಣ ಅದರಲ್ಲಿರ್ತಕ್ಕಂಥ ಹಳ್ಳ ಆಗಿರ್ಬೋದು ಅಥವಾ ಕಸನೇ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಕಾಣುತ್ತೆ. ಹಂಗಾಗಿ ಒಂದು ಸ್ವಲ್ಪ ಕ್ಲೀನಾಗಿದ್ದರೆ ನಿಮಗೂ ಕೂಡ ತಿನ್ನೋಕೆ ಚೆನ್ನಾಗಿರುತ್ತೆ. ಒಂದೊಂದು ಸಲ ಭತ್ತ ಹಂಗೆ ಕವಳಿ ಹಾಗೆ ಬರುತ್ತೆ. ಇವಾಗ ಸ್ನೇಹಿತರೆ ನೋಡ್ಬೋದು, ಟೊಮೊಟೊ ಕಟ್ ಮಾಡವ್ರೆ, ಅದು ಕೂಡ ಹಾಕ್ತವ್ರೆ. ಇವಾಗ ಟೊಮೊಟೊ ಕಟ್ ಮಾಡಿ ಹಾಕಿದ್ದಾರೆ. ಇವಾಗ ಅದನ್ನು ಸ್ವಲ್ಪ ತಿರುಗ್ತವ್ರೆ. ಏಕೆಂದರೆ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದರೆ ಮಾತ್ರ ನಿಮ್ಗೆ ಚೆನ್ನಾಗಿ ಕಬ್ಬ ಬರುತ್ತೆ, ಫ್ರೈ ಆಗುತ್ತೆ. ಹಾಗೆ ಊಟ ಮಾಡೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೀವು ಕೂಡ ಎಣ್ಣೆಯಲ್ಲಿ ಪ್ರತಿಯೊಂದು ಐಟಮ್ ಹಾಕಿ ಸ್ನೇಹಿತರೆ ಈ ಥರ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಫ್ರೈ ಆದರೆ ನಿಮಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟ್ ಏನು ಹಾಕ್ತಾರೆ ಅಂತಂದರೆ, ನೆಕ್ಸ್ಟು ಏನು ಹಾಕ್ಬೋದು ನೋಡೋಣ ರೀ. ಒಂದು ಸ್ವಲ್ಪ ನಮ್ಮವ್ವ ಎಲ್ಪ್ ಮಾಡಕತ್ತಾರ, ಬೈಯಕತ್ತಾರ. ಇವಾಗ ಅಂದರೆ ಕಟ್ ಮಾಡಿರ್ತಕ್ಕಂಥ ಮೆಣಸಿನಕಾಯಿ ಕೂಡ ಹಾಕ್ತವ್ರೆ. ಹಾಗೆ ಸ್ನೇಹಿತರೆ, ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮಗೆ ಒಂದು ಆದಷ್ಟು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಸಪೋರ್ಟ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಯಾಕಂದರೆ ವಿಡಿಯೋ ಮಾಡಿದ ಮೇಲೆ ನೀವು ನೋಡಿದರೆ ನಮಗೊಂದು ಸ್ವಲ್ಪ ಪರವಾಗಿಲ್ಲ, ಒಂದು ಹಂತದಲ್ಲಿ ಹೋಗ್ತಾಯಿದೆ ನಮಗೂ ಕೂಡ ಒಂದು ಕಡೆ ಎಲ್ಲೋ ಒಂದು ಕಡೆ ಖುಷಿ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಬಲವಂತ ಮಾಡಲ್ಲ. ಸ್ನೇಹಿತರೆ, ಇವಾಗ ಖಾರ ಹಾಕ್ತವ್ರೆ. ಮೆಣಸಿನ್ಕಾಯಿ ಹಾಕಿದ್ದೀವಿ, ಆದರೆ ನಾವೊಂದು ಸ್ವಲ್ಪ ಖಾರ ಜಾಸ್ತಿ ಊಟ ಮಾಡ್ತೀವಿ. ಸೊ ಹಾಗಾಗಿ ನಾವು ಮೆಣಸಿನ್ಕಾಯಿ ಪ್ಲಸ್ ಖಾರ ಇವೆರಡನ್ನೂ ಕೂಡ ಹಾಕಿದ್ವಿ. ನೀವು ಎರಡನ್ನೂ ಹಾಕೋದು ಬೇಕಾಗಿಲ್ಲ. ಖಾರ ಆದ್ರೆ ಹಾಕಿ ಅಥವಾ ಮೆಣಸಿನ್ಕಾಯಿ ಆದ್ರೆ ಹಾಕಿ, ಇವೆರಡರಲ್ಲಿ ಒಂದು ಹಾಕಿದ್ರೆ ಪರವಾಗಿಲ್ಲ. ಎರಡು ಹಾಕಿದರೆ ಆಮೇಲೆ ನಿಮಗೆ ತೊಂದರೆ ಆಗುತ್ತೆ. ಸೊ ಒಬ್ಬೊಬ್ಬರಿಗೆ ಖಾರ ಹಾಗೆ ಬರುತ್ತೆ, ಇನ್ನು ಕೆಲವರಿಗೆ ಖಾರ ಹಾಗೆ ಬರೋಲ್ಲ. ಸೊ ಹಾಗಾಗಿ ಒಂದನ್ನು ಮಾತ್ರ ಹಾಕಿ. ಇವಾಗ ಅರಿಶಿಣ ಹಾಕ್ತವ್ರೆ. ಸೊ ಅರಿಶಿಣ ನೇಮ್ ಸ್ವಲ್ಪ ಚೆನ್ನಾಗಿ ಕಲರ್ ಬರುತ್ತಂತ ಹಾಕೋದು, ಅದನ್ನೇ ಹಾಕ್ಬೇಕಂತೇನಿಲ್ಲ.
ಇವಾಗ ನೋಡಿದ್ರಲ್ವಾ, ಪ್ರತಿಯೊಂದು ಐಟಮ್ ಹಾಕಿ ಈ ಥರ ಫ್ರೈ ಮಾಡಬೇಕು. ಈ ಥರ ಫ್ರೈ ಮಾಡಿದಾಗ ಅಡುಗೆ ಚೆನ್ನಾಗಿ ಬರುತ್ತೆ. ಇನ್ನೊಂದು, ಗ್ಯಾಸಲ್ಲಿ ಅಡುಗೆ ಮಾಡೋದಕ್ಕಿಂತ ನನ್ನ ಪ್ರಕಾರ ಒಲೆ ಮೇಲೆ ಅಡುಗೆ ಮಾಡಿದರೆ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು, ಒಲೆ ಮೇಲೆ ಅಡುಗೆ ಮಾಡಿದರೆ ತುಂಬ ಸೂಪರಾಗಿ ಬರುತ್ತೆ, ಊಟ ಮಾಡೋಕ್ಕೆ ಕೂಡ ಟೇಸ್ಟಾಗಿರುತ್ತೆ. ಸ್ನೇಹಿತರೆ, ಇವಾಗ ಉಪ್ಪು ಹಾಕ್ತವ್ರೆ. ಅಂದರೆ ಉಪ್ಪು ಜಾಸ್ತಿ ಹಾಕ್ಬಾರ್ದು, ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕಿ. ಕಮ್ಮಿ ಆದರೆ ಬೇಕಾದ್ರೆ ಆಮೇಲೆ ಬೇಕಾದ್ರೆ ಹಾಕ್ಕೊಂಡು ಊಟ ಮಾಡ್ಬೋದು. ಹಾಂ, ನಾನು ಏನು ಹೇಳ್ತಿದ್ದೆ ಸ್ನೇಹಿತರೆ, ಇನ್ನೊಂದು ಗ್ಯಾಸಲ್ಲಿ ನಾವು ಎಷ್ಟೇ ಎಂಥ ಅಡುಗೆ ಮಾಡಿದರೂ ಕೂಡ ನಮಗೆ ರುಚಿ ಬರೋದಿಲ್ಲ. ನನ್ನ ಪ್ರಕಾರ, ನನ್ನ ಅನುಭವದ ಪ್ರಕಾರ ಯಾವುದೇ ಅಡುಗೆ ಆಗಿರ್ಬೋದು, ಒಲೆಯ ಮೇಲೆ ಮಾಡಿದರೆ ಮಾತ್ರ ಆ ಒಂದು ಊಟ ತುಂಬ ಟೇಸ್ಟ್ ಬರುತ್ತೆ ಅಂತ ಹೇಳ್ಬೋದು. ಸ್ನೇಹಿತರೆ, ನಿಮ್ಗೆ ಆಗಲೇ ಹಾಲು ತೋರಿಸಿಲ್ಲ, ಸಾರಿ. ಇವಾಗ ಕಾಣಿಸ್ತಿದೆಲ್ಲ, ಒಂದು ಕಪ್ಪಷ್ಟು ಹಾಲು ಹಾಕ್ತವ್ರೆ. ಈ ಥರ ಹಾಲು ಹಾಕಿದಾಗ ಮಾತ್ರ ನಾವು ತಿನ್ನುವಂಥ ಅಂದರೆ ಒಗ್ಗರಣೆ ತುಂಬ ಅಂದರೆ ಮೆತ್ತಗಿರುತ್ತೆ, ತಿನ್ನೋಕ್ಕೂ ಕೂಡ ತುಂಬ ಇಂಟ್ರೆಸ್ಟ್ ಆಗುತ್ತೆ, ಇನ್ನೂ ಸ್ವಲ್ಪ ತಿನ್ನಬೇಕು ಅನಿಸುತ್ತೆ. ಸೊ ಹಾಗಾಗಿ ನಾವು ಹಾಲು ಹಾಕಿದ್ದೀವಿ. ನೀವು ಕೂಡ ಹಾಲಿದ್ದರೆ ಹಾಕಿ, ಇಲ್ಲ ಅಂತಂದರೆ ಓಕೆ, ಪರವಾಗಿಲ್ಲ. ಒಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಲೂಸ್ ಮಾಡಬೇಕು. ಇವಾಗ ಸ್ವಲ್ಪ ಕರಿಬೇವು ಹಾಕ್ತವ್ರೆ. ಕರಿಬೇವು ಆಮೇಲೆ ಬೇಕಾದ್ರೆ ಹಾಕ್ಬೋದು, ಅಥವಾ ನಾವು ಒಂದು ಸ್ವಲ್ಪ ಮುಂಚೆ ಹಾಕ್ತದೆ. ನೀವು ಕೂಡ ಮುಂಚೆ ಆದ್ರೆ ಹಾಕ್ಬೋದು, ಅಥವಾ ಆಮೇಲೆ ಬೇಕಾದ್ರೆ ಹಾಕ್ಬೋದು. ಇವಾಗ ಫಸ್ಟು ಮಂಡಳ ಹಾಕಬೇಕು. ಈ ಥರ ಮಂಡಕ್ಕಿ ಹಾಕಿದ ಮೇಲೆ ಆಮೇಲೆ ನೀರು ಹಾಕಬೇಕು. ಇವಾಗ ಕಾಣಿಸ್ತೈತಲ್ವ ನಿಮಗೆ, ಈ ಥರ ಹಾಕಿಸಿ ಆಮೇಲೆ ಅದಕ್ಕೆ ನೀರು ಹಾಕಬೇಕು. ನಿಮ್ಗೆ ತೋರಿಸ್ತೀವಿ ನಮ್ಮ ಸೈಡ್ ಉತ್ತರ ಕರ್ನಾಟಕ ಸೈಡ್ ಯಾವ ಥರ ಎಲ್ಲ ಮಾಡ್ತಾರೆ ಅಂತ ನೀವು ಕೂಡ ನೋಡಿ ಕಲ್ತ್ಕೊಬೋದು. ಇವಾಗ ಕಾಣಿಸ್ತೈತಲ್ವ, ಬಕೆಟಲ್ಲಿ ಮಂಡಕ್ಕಿ ಹಾಕಿದವ್ರೆ, ಅದ್ರ ಮೇಲೆ ನೀರು ಹಾಕ್ತವ್ರೆ. ನೀರು ಹಾಕಿದ ತಕ್ಷಣ ಸ್ವಲ್ಪ ಹೊತ್ತು ಬಿಡಬೇಕು, ಅಥವಾ ಕೈಯಲ್ಲಿ ಒಂದು ಸ್ವಲ್ಪ ಪ್ಲಸ್ ಮಾಡಬೇಕು. ಇಲ್ಲಿ ಪ್ಲಸ್ ಮಾಡ್ತಾರಲ್ವ, ಈ ಥರ. ಈ ಥರ ಚೆನ್ನಾಗಿ ಅಂದರೆ ಸ್ವಲ್ಪ ಫುಲ್ಲು ನೆನೆಸ್ಬಾರ್ದು. ಅಂದರೆ ಫುಲ್ಲು ನೆನೆಸಿದ್ರೆ ಏನಾಗುತ್ತಂದರೆ ಚೆನ್ನಾಗಿ ಬರೋದಿಲ್ಲ ಅದು. ಸ್ವಲ್ಪ ಅಂದರೆ ಸಿಂಪಲ್, ಜಾಸ್ತಿ ಒತ್ತಿನೂ ಹಿಂಡಬಾರ್ದು, ಒಂದು ಸ್ವಲ್ಪ ಮೀಡಿಯಮ್ ಇಡ್ಬೇಕು, ಸ್ವಲ್ಪ ನೀರು ಇರ್ಬೇಕು. ಯಾಕಂತಂದರೆ ಐಟಮ್ ಅದಕ್ಕೆ ಅತಿ ಅಂದರೆ ಅಂಟಿಕೊಳ್ಳುತ್ತೆ. ಸ್ವಲ್ಪ ಮೀಡಿಯಮ್ ಮಾತ್ರ ಪ್ಲಸ್ ಮಾಡಿ, ಜಾಸ್ತಿ ಅಂದರೆ ಹಿಂಡಿದ್ರೆ ಏನಾಗುತ್ತೆ ಅಂದರೆ ನೀರೆಲ್ಲ ಹೋಗಿಬಿಡುತ್ತೆ, ಬರೀ ಮತ್ತೆ ಮುಂಚೆ ಹೆಂಗಿತ್ತು ಮಂಡಕ್ಕಿ ಆ ಥರ ಆಗುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಸಿಂಪಲಾಗಿ ಪ್ಲಸ್ ಮಾಡಿ. ಇವಾಗ ಕಾಣಿಸ್ತದಲ್ಲ ಸ್ನೇಹಿತರೆ, ಈ ಥರ ನೀವು ಮಂಡಕ್ಕಿ ನೆನೆಸ್ಬೇಕು. ಅದಾದಮೇಲೆ ಏನು ಮಾಡ್ಬೇಕಂತಂದರೆ, ನೋಡೋಣ ನಮ್ಮ ಶ್ರೀಮತಿ ಅವ್ರು ಏನು ಮಾಡ್ತಾರೆ ಗೊತ್ತಾಗುತ್ತೆ. ಶ್ರೀಮತಿ ಅಂದ ತಕ್ಷಣ ಒಂದು ಸಾಂಗ್ ಬರುತ್ತೆ, ಸುಮತಿ ಸುಮತಿ.
ಇವಾಗ ನೋಡ್ತಾ ಇದ್ದೀರಲ್ವಾ, ಈ ಥರ ನೀವು ಒಂದು ಸ್ವಲ್ಪ ಹಾಕ್ಬೇಕು, ಅಂದರೆ ಫುಲ್ ಹಾಕ್ಬಾರ್ದು, ಯಾಕಂದರೆ ನಿಮಗೆ ತಿರುவோದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಸ್ವಲ್ಪ ಹಾಕಿದ್ದಾರೆ, ಇನ್ನು ಸ್ವಲ್ಪ ಸೈಡಲ್ಲಿ ಇಟ್ಟವ್ರು ಅದನ್ನು ಕೂಡ ಹಾಕ್ತಾರೆ. ಈ ಥರ ಹಾಕ್ಬೇಕು. ಹಾಕಿದ ಮೇಲೆ ಏನು ಮಾಡ್ಬೇಕಂದ್ರೆ, ಇದು ಕಾಣ್ತಾ ಇದಲ್ವಾ, ಮಿಕ್ಸ್ ಮಾಡ್ತಾರೆ. ಈ ಥರ ಮಿಕ್ಸ್ ಮಾಡಬೇಕು. ನೋಡ್ತಾ ಇದ್ದೀರಲ್ವಾ, ಇವಾಗ ಹೆಂಗೆ ಬರ್ತಿದೆ ನೋಡಿ. ಇನ್ನೂ ಸ್ವಲ್ಪ ರೀ, ಇನ್ನೊಂದು ಸ್ವಲ್ಪ ಹಾಕ್ತಾರೆ. ಅದಾದಮೇಲೆ ಇನ್ನೂ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ತಾ ಇದ್ದೀರಲ್ವಾ, ಅರ್ಧ ಮಿಕ್ಸ್ ಆಗಿದೆ, ಇನ್ನೊಂದು ಸ್ವಲ್ಪ ಇದೆ ಬಾಕಿ, ಅದು ಕೂಡ ಮಿಕ್ಸ್ ಆಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ. ಸ್ವಲ್ಪ ಟೈಮ್ ಕೊಡಿ, ಯಾಕೆಂದರೆ ಯಾವುದೇ ಅಡುಗೆ ಮಾಡಬೇಕಾದ್ರೆ ಅಂದರೆ ತಾಳ್ಮೆಯಿಂದ ಮಾಡ್ಬೇಕಂತ ಯಾವಾಗಲೂ ನಮ್ಮ ತಾಯಿಯವರು ಹೇಳ್ತಾ ಇರ್ತಾರೆ. ಮನುಷ್ಯನಿಗೆ ತಾಳ್ಮೆ ಅನ್ನೋದೇ ತುಂಬ ಇಂಪಾರ್ಟೆಂಟ್ ಅಂತೆ. ಅದು ಅಡುಗೆನೇ ಆಗಿರ್ಬೋದು ಅಥವಾ ಕೆಲಸನೇ ಆಗಿರ್ಬೋದು ಅಥವಾ ಯಾವುದೇ ಒಂದು ಬಿಸ್ನೆಸ್ ಆಗಿರ್ಬೋದು ಅಥವಾ ಯಾವುದೇ ಒಂದು ವರ್ಕ್ ಆಗಿರ್ಬೋದು, ಮನುಷ್ಯನಿಗೆ ತಾಳ್ಮೆ ಅಂದರೆ ತುಂಬಾ ಇಂಪಾರ್ಟೆಂಟ್ ಅಂತ. ಇವಾಗ ನೋಡ್ತಾ ಇದ್ರಲ್ವ, ಈ ಥರ ಮಿಕ್ಸ್ ಆದಾಗ ಈ ಥರ ಕಲರ್ ಬರುತ್ತೆ. ಅಂದರೆ ನೀವು ನೋಡ್ತಾ ಇರ್ಬೋದು, ಜಾಸ್ತಿನೂ ಕಲರ್ ಇಲ್ಲ, ಜಾಸ್ತಿನೂ ಡಿಮ್ ಇಲ್ಲ, ಸಿಂಪಲ್ಲಾಗಿದೆ. ಯಾಕಂದರೆ ಜಾಸ್ತಿ ಅರಿಶಿಣ ಆದರೆ ಊಟ ಮಾಡೋ ಟೈಮಲ್ಲಿ ಫುಲ್ ಅರಿಶಿಣ ಅರಿಶಿಣ ಆಗುತ್ತೆ. ಸ್ವಲ್ಪ ಅಂದರೆ ಪುಟಾಣಿ ಪುಡಿ ಅಂದರೆ ಜಾಸ್ತಿ ಹಾಕ್ಬಾರ್ದು, ಸಿಂಪಲ್ಲಾಗಿ ಇದೆಯೋ ಇಲ್ವೋ ಅಷ್ಟೇ. ಕಾಣ್ತಾ ಇದೆಯಲ್ವಾ ಸ್ವಲ್ಪ. ಇವಾಗ ನೋಡ್ತಾ ಇದ್ರಲ್ವಾ, ಇವಾಗ ಮಿಕ್ಸ್ ಮಾಡಿದ ಮೇಲೆ ಪುಟಾಣಿ ಪುಡಿ ಅದನ್ನು ಕೂಡ ಹಾಕಿದ್ದಾರೆ. ಸ್ನೇಹಿತರೆ ನೋಡ್ತಾ ಇದ್ರಲ್ವಾ, ಯಾರು ಬೇಕಾದರೂ ಕೂಡ ಬೆಳಗ್ಗೆ ಟೈಮಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ನೀವು ಕೂಡ ಈ ಥರ ಒಂದು ಅಂದರೆ ಒಂದು ನಾಷ್ಟವನ್ನು ಕೂಡ ಮಾಡಿಕೊಳ್ಬೋದು. ಅಂದರೆ ಬೆಂಗಳೂರು ಭಾಷೆ ತಿಂಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾರೆ ನೀವು. ಸೊ ನಮ್ಮ ಭಾಷೆಯಲ್ಲಿ ನಾವು ನಾಷ್ಟ ಅಂತ ಹೇಳ್ತೀವಿ. ಸೊ ನೀವು ಕೂಡ ಇದೇ ಥರ ಬೆಳಗ್ಗೆ ಹೊತ್ತು ಟಿಫನ್ ಮಾಡ್ಬೋದು. ಇವಾಗ ಏನು ಅನಿಸ್ತಿದೆ ಕಮೆಂಟಲ್ಲಿ ಉತ್ತರ ಹೇಳಿ. ವಿಡಿಯೋ ಇಷ್ಟ ಆದರೆ ಸ್ನೇಹಿತರೆ ಆದಷ್ಟು ಕೂಡ ಸಪೋರ್ಟ್ ಮಾಡಿ. ಇದು ಇವಾಗ ಒಂದು ಪ್ಲೇಟಿಗೆ ಹಾಕ್ತಾರೆ. ಪ್ಲೇಟಿಗೆ ಹಾಕಿದಾಗ ಯಾವ ಥರ ಬರುತ್ತೆ ನೀವು ಕೂಡ ನೋಡ್ತೀರಾ.
ಸ್ವಲ್ಪ ವಿಡಿಯೋ ಶೇಕ್ ಆಯ್ತು ಅಂತ ಅನಿಸುತ್ತೆ, ಸಾರಿ. ಒಂದು ಸ್ವಲ್ಪ ನಾವು ಏನೋ ಮಾಡ್ತಾಯಿದ್ವಿ, ಆ ಟೈಮಲ್ಲಿ ಸ್ವಲ್ಪ ಶೇಕ್ ಆಗಿದೆ. ಸ್ನೇಹಿತರೆ, ಕಾಣಿಸ್ತೈತಲ್ವಾ? ಇವಾಗ ಒಂದು ಸ್ವಲ್ಪ ಗರಂ ಆಗಿದೆ. ಒಂದು ನಿಮಿಷ ರೀ. ಇವಾಗ ಒಂದು ಪ್ಲೇಟಲ್ಲಿ ಹಾಕ್ತಾರೆ ಇವಾಗ ಅದನ್ನು. ನಾನು ಕೂಡ ತೋರಿಸ್ತಾ ಇದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಅಂದರೆ ಕೊತ್ತಂಬರಿ ಹಾಕು ಅಂತ ಹೇಳ್ತಾ ಇದ್ದೀನಿ. ಈ ಮಾತಾಡೋ ಟೈಮಲ್ಲಿ ಕ್ಯಾಮ್ರಾ ಕಡೆ ನಾವು ಕೈ ಇಟ್ಟಾಗ ಒಂದು ಸ್ವಲ್ಪ ಕ್ಯಾಮ್ರಾ ಈ ಥರ ಶೇಕಾಗಿದೆ, ಸಾರಿ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ಥರ ಬಂದಿದೆ ಫಿನಿಶಿಂಗ್ ಅಂತ. ಸ್ನೇಹಿತರೆ, ಈ ರೀತಿ ಪ್ರತಿಯೊಬ್ಬರು ಕೂಡ ಮಾಡ್ಬೋದು ನಿಮ್ಮ ನಿಮ್ಮ ಮನೆಯಲ್ಲಿ ಅಥವಾ ಹೊರಗಡೆ ಎಲ್ಲಾದರೂ ಹೋದಾಗ ಅಥವಾ ಎಲ್ಲಿಗಾದರೂ ಹೋಗಬೇಕಾದ್ರೆ ಎಮರ್ಜೆನ್ಸಿಗೆ ಬೇಗ ಅಂದರೆ ಬೇಗ ಆಗುವಂಥ ಕೆಲಸ ಇದು. ಲೇಟ್ ಆಗೋದಿಲ್ಲ. ಯಾವುದನ್ನು ಈ ಥರ ಬೇಯಿಸಬೇಕು ಅಥವಾ ಅದಕ್ಕೋಸ್ಕರ ಟೈಮ್ ಕೊಡಬೇಕು ಅನ್ನೋದೇನಿಲ್ಲ. ಏನಿಲ್ಲ, ಒಂದು 5-10 ನಿಮಿಷದ 5 ನಿಮಿಷದಲ್ಲೇ ಮಾಡ್ಬೋದು. ಇದೇನು ದೊಡ್ಡ ಕೆಲಸನಲ್ಲ, ಸಿಂಪಲ್ ಕೆಲಸ. ನೋಡ್ತಾ ಇದ್ರಲ್ವಾ ಸ್ನೇಹಿತರೆ, ಆದಷ್ಟು ಯಾರೆಲ್ಲ ವೀಡಿಯೋ ನೋಡ್ತಾರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು parimala cooking channel. ಇವರೇ ನಮ್ಮ ಪರಿಮಳ ಅಂತ, ಇವ್ರ ಹೆಸರ ಮೇಲೆ ನಮ್ಮ ಚಾನಲ್ನ ಓಪನ್ ಮಾಡಿರೋದು. ಆದಷ್ಟು ನಮ್ಮ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ.
ಆಮೇಲೆ ಪಟ್ಲಿಂಗನ.
ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಬಾಯ್.